ನೋಡಿ ಫ್ರೆಂಡ್ಸ್, ಈಗ ಸ್ಪ್ರಿಂಗ್ ಸೀಸನ್ ಅಂದ್ರೆ ಚಿಗುರುವ ಕಾಲ. ಇಲ್ಲಿ ನ್ಯೂಜಿಲ್ಯಾಂಡ್ ಅಲ್ಲಿ ನನಗೆ ನಿಮ್ಗೆ ತೋರಿಸ್ಲಿಕ್ಕಿತ್ತು ಎಷ್ಟೊಂದು ಚಂದದ ಫ್ಲವರ್ಸ್ ಎಲ್ಲ ಇದೆ ನಮ್ಮ ನೆರೆ ಮನೆಯಲ್ಲೇ. ಓಕೆ, ಹಾಗೆ ನಾನು ನನ್ನ ಮಗ ಸ್ವಲ್ಪ ವಾಕಿಂಗ್ಗೆ ಹೋಗಿದ್ದೆವು, ಹಾಗೆ ನಿಮ್ಗೆ ತೋರಿಸೋಣ ಅಂತ.
ಹಂಗಪ್ಪಲೆ.
ಇಲ್ಲಿ ಚೆರಿ ಬ್ಲಾಸಮ್ಸ್ ಅಂತ ಒಂದು ಸುಂದರವಾದ ಫ್ಲವರ್ಸ್ ಅಂದ್ರೆ ಮರದಲ್ಲಿ ಚಿಗುರುತ್ತೆ ಈ ಟೈಮಲ್ಲಿ.
ಸ್ಮೈಲ್. ಓಕೆ, ಯಾ.
ಅದು ಒಂದ್ ತಿಂಗಳಲ್ಲೇ ಉದುರಿ ಹೋಗುತ್ತೆ.
ಹೋಗಿ.
ಅದರ ನಂತರ ಈ ಸ್ಪ್ರಿಂಗ್ ಚಿಗುರುವ ಟೈಮಲ್ಲಿ ಮಾತ್ರ ಇದಿರುವುದು. ತುಂಬಾ ಚಂದ ಇದ್ದ ಫ್ಲವರ್ಸ್, ತುಂಬಾ ಮಂದಿ ಬರ್ತಾರೆ ಇಲ್ಲೆಲ್ಲ ಆ ಫ್ಲವರಿಂಗ್ ಟೈಮ್ ಅಲ್ಲಿ ಫೋಟೋಸ್ ಎಲ್ಲ ತೆಗೆಯೋದಕ್ಕೆ ನೇಚರ್ ಲವರ್ಸ್. ಹಾಗೆ ನಾನ್ ಕೂಡ ಮಗನೊಟ್ಟಿಗೆ ಸ್ವಲ್ಪ ವಾಕಿಂಗ್ಗೆ ಹೋದೆ, ಹಾಗೆ ನಿಮ್ಗೆ ತೋರಿಸೋಣ ಅಂತ ಸ್ವಲ್ಪ ಪಿಕ್ಚರ್ಸ್ ಎಲ್ಲ ತೆಗೆದಿದ್ದೇನೆ. ಹಾಗೆ ಇದು ನೋಡಿ, ನಾವು ಜಸ್ಟ್ ವಾಕ್ ಮಾಡುವಾಗ ನಾನು ತೋರಿಸ್ತಾ ಇದ್ದೇನೆ ನಮ್ಮ ನೆರೆ ಮನೆ ಹೇಗೆಲ್ಲ ಇದೆ ಅಂತ, ನೆರೆಯಲ್ಲಿ ಹೇಗೆ ಎಲ್ಲ ಮನೆಗಳೇ ಉಂಟು ಅಂತ. ನೋಡಿ, ನಾನು ವಾಕ್ ಮಾಡುವಾಗ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ ರಸ್ತೆಗಳು, ಇದೆಲ್ಲ ಮರಗಳು, ದೊಡ್ಡ ದೊಡ್ಡ ಮರಗಳೆಲ್ಲ ಇದೆ. ಡಸ್ಟ್ಬಿನ್ ಎಲ್ಲ ಹೊರಗಿಟ್ಟಿದ್ದಾರೆ, ಅಂದ್ರೆ ಮಂಡೇ ಇವತ್ತು. ಹಾಗೆ ಅಲ್ಲೆಲ್ಲ ಕಸ ಎಲ್ಲ ಕೊಂಡು ಹೋಗ್ತಾರೆ. ಇದು ನೋಡಿ, ಇದೊಂದು ಸ್ಟ್ರೀಟ್ ಅಲ್ಲಿ ಫುಲ್ ಆ ಚೆರಿ ಬ್ಲಾಸಮ್ ಅದು ಮರಗಳು ನೆಟ್ಟಿದ್ದರು. ಹಾಗೆ ಒಂದೊಂದು ಇರುತ್ತೆ, ನಮ್ಮ ಮನೆಯ ಎದುರುಗಡೆ ಕೂಡ ಒಂದೆರಡು ಮರಗಳಿವೆ. ಆದ್ರೆ ಕೂಡ ಈ ಸ್ಟ್ರೀಟ್ ಅಲ್ಲಿ ಫುಲ್ ಆ ಚೆರಿ ಬ್ಲಾಸಮ್ಸ್ ಅದು ಮರಗಳುಂಟು. ಹಾಗೆ ಇನ್ನು ಪಾರ್ಕ್ ಅಲ್ಲಿ ಹೋದ್ರೆ ನಮ್ಗೆ ಇನ್ನು ಕೂಡ ಸಿಗುತ್ತೆ. ಹಾಗೆ ನಿಮ್ಗೆ ತೋರಿಸೋಣ ಅಂತ ನೋಡಿ ಇಲ್ಲಿ ಬಂದೆವು ನಾವು. ಹಾಗೆ ನೋಡಿ, ಇದು pink colour, light pink, white ಕೂಡ ಇರುತ್ತೆ. ಹಾಗೆ ಈ ಸ್ಟ್ರೀಟ್ ಅಲ್ಲಿ ನೋಡಿ ತುಂಬಾ ಚಂದಾಗಿ ಕಾಣುತ್ತೆ. ಹಾಗೆ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ತುಂಬಾ ಚೆನ್ನಾಗಿದೆ. ನನ್ ಮಗ ಕೂಡ ಅವನ್ನ ಸ್ಕೂಟರ್ ಬಿಡ್ತಾ ಇದ್ದ. ಹಾಗೆ ನಾನ್ ನಿಮ್ಗೆ ತೋರಿಸೋಣ ಅಂತ ಈ ಸ್ಟ್ರೀಟ್ಗೆ ಬಂದೆ ಸ್ವಲ್ಪ ವಾಕಿಂಗ್ಗೆ. ಹಾಗೆ ನಾವು ಸ್ವಲ್ಪ ಪಿಕ್ಚರ್ಸ್, ವಿಡಿಯೋಸ್ ಎಲ್ಲ ಕ್ಲಿಕ್ ಮಾಡಿದ್ದೆವು. ಇಲ್ಲಿ ಮನೆಗಳು ಕೂಡ ಇಂಡಿವಿಜುವಲ್ ಮನೆಗಳು ಉಂಟು. ಅಂದ್ರೆ ಅವರಿಗೆ ಒಂದು ಇದ್ದ ವರಾಂಡ, ಮತ್ತೆ ಅವರಿಗೆ ಗಾಡಿ ಇಡ್ಲಿಕ್ಕೆ ಸಪರೇಟ್ ಪ್ಲೇಸ್ ಹಾಗೆಲ್ಲ. ಈ ಏರಿಯಾದಲ್ಲಿ ಅಂದ್ರೆ 7-8 ಕೋಟಿ, 10 ಕೋಟಿ, 12 ಕೋಟಿ ಕೂಡ ಉಂಟು. ಅಂದ್ರೆ ಮನೆಗಳದ್ದು ರೇಟ್ 3-4 ಬೆಡ್ರೂಮ್, 2-3 ಬೆಡ್ರೂಮ್ ಅದು ಕೂಡ ಕಮ್ಮಿ ಇಲ್ಲ. ನಾವು ತುಂಬಾ ದೂರ ಹೋದ್ರೆ ಮಾತ್ರ ಸಿಟಿಯಿಂದ ಕಮ್ಮಿಗೆ ಸಿಗುತ್ತೆ. ಹಾಗೆ ನಾನು ನನ್ನ ಮಗನಿಗೆ ಹೇಳಿದೆ, ಸ್ವಲ್ಪ ನಂದು ಕೂಡ ಪಿಕ್ಚರ್ಸ್ ತೆಕೋ, ಮತ್ತೆ ನಿಂದು ಕೂಡ ಪಿಕ್ಚರ್ಸ್ ತೆಗಿತೇನೆ ನಾನಿಲ್ಲಿ ಅಂತ. ಹಾಗೆ ಅವನ್ ಕೂಡ ನನ್ನ ಪಿಕ್ಚರ್ಸ್ ಎಲ್ಲ ತೆಗೆದ, ಅವನಿಗೆ ಕೂಡ ಸಾಕಾಗಿತ್ತು ಹಿಂದೆ ಎಲ್ಲ ಹೋಗುವಾಗ. ಹಾಗೆ ನಾವು ಸ್ವಲ್ಪ ಪಿಕ್ಚರ್ಸ್ ಎಲ್ಲ ಕ್ಲಿಕ್ ಮಾಡಿದೆವು ನೋಡಿ ಫ್ರೆಂಡ್ಸ್. ಹಾಗೆ ನಾನು ಫಾಸ್ಟ್ ಫಾಸ್ಟ್ ಸ್ವಲ್ಪ ಫಾರ್ವರ್ಡ್ ಮಾಡಿದ್ದೆ ತೆಗೆದ ವಿಡಿಯೋಸ್ ಎಲ್ಲ, ಇಲ್ಲಾದ್ರೆ ತುಂಬಾ ಟೈಮ್ ಆಗುತ್ತೆ ಅಲ್ವಾ. ಹಾಗೆ ಸ್ವಲ್ಪ ಎಲ್ಲ ಫ್ಲವರ್ಸ್ ಜೊತೆ, ಮರದ ಜೊತೆ, ನೇಚರ್ ಜೊತೆ ಎಲ್ಲ ಸಮಯ ಕಳೆದ್ರೆ ನಮ್ಮ ಮನಸ್ಸಿಗೆ ಸ್ವಲ್ಪ ಸ್ಟ್ರೆಸ್ ಫ್ರೀ ಆಗುತ್ತೆ, ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಹಾಗೆ ಇಲ್ಲಿ ತುಂಬಾ ನೇಚರ್ ಎಲ್ಲ ಇದೆ. ವಾಕಿಂಗ್ ಹೋಗುವಾಗ ಸ್ವಲ್ಪ ಕೂಲ್ ಪ್ಲೇಸ್. ಹಾಗೆ ಈಗ ವಿಂಟರ್ ಅಂದ್ರೆ ಚಳಿಗಾಲ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಹಾಗೆ ನೇಚರ್ ಜೊತೆ ನಾವು ಕೂಡ ಎಂಜಾಯ್ ಮಾಡಿದೆವು ಸ್ವಲ್ಪ. ಸ್ವಲ್ಪ ಮಗನಿಗೆ ತುಂಬಾ ಅಂದ್ರೆ ಹೊರಗಾಡೋದು ನನ್ನ ಮಗನಿಗೆ ತುಂಬಾ ಇಷ್ಟ. ನೇಚರ್ ಜೊತೆಗೆ ಸ್ವಲ್ಪ ವಾಕಿಂಗ್ ಹೋಗುದಂದ್ರೆ. ನನ್ನ ಮಗಳಿಗೆ ಅಷ್ಟೊಂದು ಇಷ್ಟ ಇಲ್ಲ ಹೊರಗಡೆ. ಅವಳು ಚಳಿ ಎಲ್ಲ ಇರುವಾಗ ವಾಕಿಂಗ್ ಬಾ ಅಂತ ಹೇಳಿದ್ರೆ ಅವಳು ಬರುದಿಲ್ಲ. ಅವಳು ಟಿವಿ ಹಾಕೊಂಡ್ರೆ ಅಲ್ಲೇ ಆಟಿಕೆ ಜೊತೆ ಇಲ್ಲಾದ್ರೆ ಬುಕ್ಸ್ ಜೊತೆ ಇರ್ತಾಳೆ. ಹಾಗೆ ಒಂದೊಂದ್ ಮಕ್ಳು ಒಂದೊಂದ್ ತರ ಅಲ್ವಾ. ಹಾಗೆ ನಾನ್ ಮತ್ತೆ ನನ್ ಮಗ ಸ್ವಲ್ಪ ಹೊರಗಡೆ ಬಂದೆವು. ಓಕೆ, ಹಾಗೆ ಅವನ್ ನೋಡ ಸ್ವಲ್ಪ ವಿಡಿಯೋಸ್ ಪಿಕ್ಚರ್ಸ್ ಎಲ್ಲ ತೆಗೆದೆ. ಹಾಗೆ ನೇಚರ್ ಜೊತೆ ನನ್ಗೆ ಕೂಡ ತುಂಬಾ ಇಷ್ಟ ಆಯ್ತು ಈ ಪ್ಲೇಸ್. ಹಾಗೆ ನಮ್ಮ ಮನೆಯಿಂದ ಒಂದು 10 ಮಿನಿಟ್ಸ್ ವಾಕ್ ಅಲ್ಲೇ ಇದೆ ಇದು ಪ್ಲೇಸ್. ಜಸ್ಟ್ ಒಂದು ಸ್ಟ್ರೀಟ್ ಅಷ್ಟೇ, ಏನು ಗಾರ್ಡನ್ ಎಲ್ಲ ಅಲ್ಲ, ಜಸ್ಟ್ ವಾಕಿಂಗ್ಗೆ ಬಂದದ್ದು. ಹಾಗೆ ನಿಮ್ಗೆ ತೋರಿಸೋಣ ಅಂತ ಚೆರ್ರಿ ಬ್ಲಾಸಮ್ ಅದು ಪಿಕ್ಚರ್ಸ್. ಮತ್ತೆ ಕಾರ್ನ್ವಾಲ್ ಪಾರ್ಕ್ ಅಂತ ಉಂಟಲ್ಲ, ನಾನ್ ವಿಡಿಯೋ ಹಾಕಿದ್ದು, ಅದ್ರಲ್ಲಿ ನಾ ಇನ್ನು ಕೂಡ ಚಿಗುರು ಇರ್ಲಿಲ್ಲ. ಜಸ್ಟ್ 2-3 ವೀಕ್ಸ್ ಬ್ಯಾಕ್ ನಾವು ಹೋಗಿದ್ದೆವು. ಈಗ ಹೋದ್ರೆ ಫ್ಲವರಿಂಗ್ ಟೈಮ್, ಇನ್ನು ಹೋಗಿ ನಾನು ವಿಡಿಯೋ ಹಾಕ್ತೀನಿ ಮತ್ತೆ. ಓಕೆ, ಈ ವೀಕಲ್ಲಿ ನನ್ನ ನೈಟ್ ಡ್ಯೂಟಿ ಆದ ನಂತರ ಹೋಗ್ಬೇಕು ಪುನಃ. ಈಗ ಇರ್ಬೋದು ಫ್ಲವರ್ಸ್, ಯಾಕಂದ್ರೆ ಈ ಟೈಮಲ್ಲೇ ಅದು ಚಿಗುರುವುದು. ಮತ್ತೆ ಅಕ್ಟೋಬರ್ ಎಂಡಿಗೆ ಹೋದ್ರೆ ಆ ಫ್ಲವರ್ಸ್ ಎಲ್ಲ ಹೋಗುತ್ತೆ. Okay, thank you friends, thank you so much. Okay, ನನ್ನ ವಿಡಿಯೋ ಎಲ್ಲ ವಾಚ್ ಮಾಡಿದ್ದಕ್ಕೆ. ಓಕೆ, ಹಾಗೆ ಸ್ವಲ್ಪ ನನ್ನ ಮಗನಿಗೆ ಹೇಳಿದ್ದೆ, ಸ್ಲೋ ಮೋಷನ್ ಅಲ್ಲಿ ಸ್ವಲ್ಪ ಪಿಕ್ಚರ್ಸ್ ಎಲ್ಲ ತೆಗೆಯುವ, ವಿಡಿಯೋ ಎಲ್ಲ ಮಾಡಕ್ಕಾಗುತ್ತೆ ಅಂತ. ಅವನು ಕೂಡ ತುಂಬಾ ಖುಷಿಯಲ್ಲಿ ತೆಗಿತಾ ಇದ್ದ. ಹಾಗೆ ನಾನು ಕೂಡ ಸ್ವಲ್ಪ ಬೇರೆ ಫ್ಲವರ್ಸ್ ಎಲ್ಲ ಇತ್ತು, ಅಲ್ಲಿ ಕೂಡ ಪಿಕ್ಚರ್ಸ್ ಸ್ವಲ್ಪ ಕ್ಲಿಕ್ ಮಾಡಿದ್ದೆ. ಡಾರ್ಕ್ ಪಿಂಕ್ ಕಲರದ್ದು ಒಂದು ಮರ ಇತ್ತು, ಮತ್ತೆ ಚೆರ್ರಿ ಬ್ಲಾಸಮ್ ಅಲ್ಲ ಅದು, ಅದು ಡಿಫ್ರೆಂಟ್ ಮರ. ಹಾಗೆ ಬರುವಾಗ ಹಿಂದೆ ಸ್ವಲ್ಪ ಬೇರೆ ತರದ್ದು ಮರಗಳೆಲ್ಲ ಇತ್ತು, ಅಲ್ಲಿ ಕೂಡ ನಾವು ಪಿಕ್ಚರ್ಸ್ ಕ್ಲಿಕ್ ಮಾಡಿದೆವು. ನಾನು ನನ್ನ ಮಗ ನೋಡಿ, ಅವನಿಗೆ 6 ಇಯರ್ಸ್ ಆಯ್ತಷ್ಟೇ. ಇದು ನನ್ನ ಮನೆ ಮುಂದೆ ವೈಟ್ ಕಲರ್ ಅದ್ದಿದು.